Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ತಾ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ನಮಗೆ ಊಟ ಮಾಡಬೇಕಾದ್ರೆಲ್ಲ ಬೋರ್ ಆಗಿರುತ್ತೆ, ಒಮ್ಮೊಮ್ಮೆ ಟೇಸ್ಟೇ ಅನ್ಸಂಗಿಲ್ಲ, ಬಾಯೆಲ್ಲ ಕೆಟ್ಟಂಗಾಗಿರುತ್ತೆ. ಅದಕ್ಕೆ side dish ಅಂತ ನಾನು chilli fry ಮಾಡ್ತಿದ್ದೀನಿ. ಸಖತ್ ಟೇಸ್ಟ್ ಇರುತ್ತೆ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಅಳ್ಳುಪ್ಪು ಹಾಕ್ಕೊಂಡಿದ್ದೀನಿ. ನೀವು ಸಣ್ಣ ಉಪ್ಪು ಬೇಕಾದ್ರೆ ಹಾಕ್ಕೋಬೋದು. ಇದಕ್ಕೇ ಅಜ್ವಾನ ಮತ್ತು ಜೀರಿಗೆ ಹಾಕ್ಕೊತಿದ್ದೀನಿ. ಇಷ್ಟೇ ಸಾಕು. ಈ ಮೂರನ್ನೇ ಚೆನ್ನಾಗಿ ಕುಟ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿಗೆ ಬೇಕಾದ್ರೆ ಹಾಕ್ಕೋಬೋದು. ನೀಟಾಗಿ ಇದೆಲ್ಲ ಪುಡಿ ಥರ ಆಗಬೇಕು, ಆ ಥರ ನೀವು ಕುಟ್ಕೋಬೇಕು. ನೀವು ಮಿಕ್ಸಿ ಜಾರಿಗೆ ಹಾಕೋದಾದರೆ ಸ ಸ್ವಲ್ಪನೇ ಅದು ಸಣ್ಣ ಆಗಲ್ಲ ಅಂತಂದಾಗ ಸ್ವಲ್ಪ ಎರಡು ಮೂರು ಸ್ಪೂನ್ಗಳು ಎಕ್ಸ್ಟ್ರಾ ಬೇಕಾದ್ರೆ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿ ಬೇಕಾದರೂ ಇಟ್ಕೋಬೋದು. ಅದೇನು ಕೆಡಂಗಿಲ್ಲ, ಫ್ರಿಜ್ಜೇ ಬೇಕಂತ ಏನಿಲ್ಲ. ಹೊರಗಡೆ ಇಟ್ಟರು ಕೂಡ ತಿಂಗಳಾನುಗಟ್ಟಲೆ ಇಟ್ಟರು ಕೂಡ ಆ ಪುಡಿ ಕೆಡೋದಿಲ್ಲ. ಒನ್ ಟೀ ಸ್ಪೂನು ಉಪ್ಪು, ಕಾಲು ಟೀ ಸ್ಪೂನು ಅಜ್ವಾನ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಇದೇ ಮೆಜರ್ಮೆಂಟಲ್ಲಿ ಹಾಕ್ಕೊಂಡು ನೀವು ಪುಡಿ ಮಾಡಿ ಇಟ್ಕೊಳ್ಳಿ. ಈ ಥರ ಖಾರ ಇಲ್ಲದ ಮೆಣಸಿಕಾಯಿ ಇರುತ್ತಲ್ವ, ಫುಲ್ ಖಾರ ಇರಬಾರ್ದು, ಫುಲ್ ಸಪ್ಪೆನೇ ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು ಮೆಣಸಿಕಾಯಿ. ಯಾಕಂದರೆ ನಾವು side dish ಅಂತ ಮಾಡಿದಾಗ ಸ್ವಲ್ಪ ಖಾರ ಸ್ಪೈಸಿ ಇದ್ರೇ ಸ್ವಲ್ಪ ಚೆನ್ನಾಗಲ್ವ, ನಾಲ್ಗೆ ಎಲ್ಲ ಕೆಟ್ಟಂಗೆ ಆಗಿರುತ್ತೆ. ಜ್ವರ ಬಂದಾಗೆಲ್ಲ ನಮಗೇನಾದರೂ ಸ್ಪೈಸಿ ಬೇಕಪ್ಪ ಅಂತ ಅನ್ನಿಸ್ದಾಗ ನೀವು ಇದನ್ನು ಟ್ರೈ ಮಾಡ್ಬೋದು, ಸಖತ್ ಟೇಸ್ಟ್ ಇರುತ್ತೆ. ನೀವು ಎಷ್ಟು chilli ಖಾಲಿ ಮಾಡಿದ್ರೂ ಮತ್ತೆ ಮತ್ತೆ ಬೇಕಪ್ಪ ಅಂತ ಅನಿಸ್ತಿರುತ್ತೆ. ಈ ಥರ ಪಿನ್ನನ ಇಲ್ಲಾಂದರೆ ಸೂಜಿನೋ ಏನಾದರೂ ತೊಗೊಂಡು ಮಿಡ್ಲು ಗಿರೆ ಕೊರೆದು ಅದನ್ನು ಓಪನ್ ಮಾಡಿದರೆ ನೀಟಾಗಿ chilli ಎಲ್ಲ ಓಪನ್ ಆಗಿಬಿಡುತ್ತೆ. ಆವಾಗ ನಿಮಗೆ ಫಿಲ್ಲಿಂಗ್ ಮಾಡೋಕೆ ಕೂಡ ಈಸಿ ಆಗಿಬಿಡುತ್ತೆ. ಅಷ್ಟು ಮೆಣಸಿಕಾಯಿಗೂ ನಾನು ಈ ಥರ ಪುಡಿನ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಉಳಿದಿದ್ದ ಪುಡಿ ಕೂಡ ನೀವು ಎತ್ತಿಟ್ಕೋಬೋದು. ಮೆಣಸಿಕಾಯಲ್ಲಿ ಜಾಸ್ತಿ ಬೀಜಗಳಿತ್ತಂದರೆ ನೀವು ಅದರಲ್ಲಿರ್ತಕ್ಕಂಥ ಬೀಜ ಕೂಡ ರಿಮೂವ್ ಮಾಡ್ಬೋದು. ಮತ್ತು ಪುಡಿನ ಲೈಟಾಗೆ ತುಂಬಿ ಉಪ್ಪು, ಜೀರಿಗೆ, ಅಜ್ವಾನ ಇರೋದ್ರಿಂದ ಜಾಸ್ತಿ ತುಂಬಿಟ್ರೆ ಉಪ್ಪು ಉಪ್ಪು ಅನಿಸ್ಬೋದು. ಮೀಡಿಯಮ್ಮಾಗೆ ಪುಡಿನ ತುಂಬ್ಕೊಳ್ಳಿ, ಫುಲ್ ಕಡಿಮೆನೂ ಮಾಡಬೇಡಿ, ಫುಲ್ ಜಾಸ್ತಿಯಾಗೂ ತುಂಬ್ಕೋಬೇಡಿ. ಇವಾಗ ಒಂದು ಹಂಚು ಕಾಯ್ಲಿಕ್ಕಿಟ್ಟಿದ್ದೆ, ಕಾದಾದ್ಮೇಲೆ ಮೆಣಸಿಕಾಯಿನ ಹಾಕ್ಕೊಳ್ಳಿ. ಫಸ್ಟಿಗೆ ಎಣ್ಣೆ ಹಾಕಿ ಹುರಿಲಿಕ್ಕೆ ಹೋಗ್ಬೇಡಿ, ಯಾಕಂದರೆ ಅದೆಲ್ಲ ಸಿಡ್ದಂಗೆ ಆಗ್ಬಿಡುತ್ತೆ. ಫಸ್ಟು ಹಾಗೆ ಹುರ್ಕೋಬೇಕು, ಆವಾಗನೇ ಮೆಣಸಿಕಾಯಿ ನೀಟಾಗಿ ಫ್ರೈ ಆಗೋದು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ನೀವು ಫ್ರೈ ಮಾಡಿ, ಫುಲ್ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡೋಕ್ಕೆ ಹೋಗ್ಬಿಟ್ರೆ ಎಲ್ಲ ಸೀದಂಗೆ ಆಗ್ಬಿಡ್ತಾವೆ. ಚೆನ್ನಾಗಿ ನೀವು ಈ ಥರ ಸ್ಪೂನಿಂದ ಎಲ್ಲ ಕಡೆನೂ ಅದು ಫ್ರೈ ಆಗಬೇಕು, ಆ ಥರ ನೀವು ಹುರ್ಕೋಬೇಕು. ನೋಡಿರಿ ಇವಾಗ ಈ ಥರ ಎಲ್ಲ ಆದಮೇಲೆ ನಾನು ಇದಕ್ಕೆ ಎಣ್ಣೆ ಹಾಕ್ತಿದ್ದೀನಿ. ಒಂದು ಟೀ ಸ್ಪೂನ್ಗಿಂತ ಕಡಿಮೆ ಎಣ್ಣೆ ಹಾಕಿದರೆ ಸಾಕು, ಅದಕ್ಕೆ ತುಂಬ ಬೇಕಪ್ಪ ಅಂತ ಏನಿಲ್ಲ. ಎಲ್ಲ ಈ ಥರ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು ಅಷ್ಟೇ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ, ಮುದ್ದೆಗೆ, ನೀವು ಯಾವ ರೆಸಿಪಿ ಊಟ ಮಾಡಿದರೂ ಕೂಡ side dish ಅಂತ ತುಂಬ ಟೇಸ್ಟ್ ಇರುತ್ತೆ. ಕೆಲವೊಬ್ಬರು ಸ್ವೀಟ್ ಜೊತೆ ಖಾರ ತಿನ್ನೋರು ಇರ್ತಾರಲ್ವ, ಅವ್ರಿಗೆ ಕೂಡ ಚೆನ್ನಾಗಿ ಅನಿಸುತ್ತೆ ಈ ಮೆಣಸಿಕಾಯಿ. ತುಂಬ ಖಾರ ಇರೋ ಮೆಣಸಿಕಾಯಿನ ಚೂಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ತುಂಬ ಖಾರ ಇತ್ತಂದರೆ ನೀವು ತಿನ್ನೋಕ್ಕೆ ಅನ್ಸೋದಿಲ್ಲ, ಖಾರ ಖಾರ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಖಾರ ಕಡಿಮೆ ಇರೋ ಮೆಣಸಿಕಾಯಿನೇ ನೀವು ಆರಿಸ್ಕೊಳ್ಳಿ. ಇದು ತಿನ್ನೋಕೆ ಕೂಡ ಒಂಥರ ಬಾಯಿಗೆ ಟೇಸ್ಟ್ ಕೊಡುತ್ತೆ.
ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೇ ಇರಲಿ ಅಂತ ಕೇಳ್ತಾ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.